ಭಕ್ತಿ ಮತ್ತು ಶ್ರದ್ಧೆಯಿಂದ Ramayana ವನ್ನು ಓದಿದರೆ ಅಥವಾ ಕೇಳಿದರೆ ಹಿಂದಿನ ಜನ್ಮದಲ್ಲಿ ಅಥವಾ ಇಹ ಜನ್ಮದಲ್ಲಿ ಮಾಡಿದ ಪಾಪಗಳು ಕ್ಷಯವಾಗುತ್ತವೆ. ಇದು ಕೇವಲ ಕಥೆಯಲ್ಲ, ನಮ್ಮ ಆತ್ಮ ಉದ್ಧಾರವಾಗುವ ಮತ್ತು ಪರಮಾತ್ಮನನ್ನು ಹೊಂದುವ ಭಕ್ತಿಯ ಶ್ರೇಷ್ಠ ಮಾರ್ಗವಾಗಿದೆ. ಬಾಲಕಾಂಡದ 47ನೆಯ ಸ್ವರ್ಗ. ದಿತಿಯ ಕೋರಿಕೆಯಂತೆ ಗರ್ಭದ 7 ಭಾಗಗಳು ವಾತಸ್ಕಂಧಾಭಿಮಾನಿ ದೇವತೆಗಳಾಗಲು ಇಂದ್ರನ ಅಂಗೀಕಾರ. ವಿಶಾಲೋತ್ಪತ್ತಿ ಕಥನ. ಸುಮತಿ ಕೌಶಿಕರ ಸಮಾಗಮ. ರಾಮ, ಇಂದ್ರನು ದಿತಿಯ ಗರ್ಭವನ್ನು 7 ವಿಭಾಗಗಳಾಗಿ ಸೀಳಿದ ನಂತರ ಪರಮ ದುಃಖಿತಳಾದ ವಿನಯಶೀಲಳಾದ ದಿತಿದೇವಿಯು ದುರ್ಜಯನಾದ ಇಂದ್ರನಿಗೆ ಹೇಳಿದಳು, ವತ್ಸ ದೇವೇಶ, ನಾನು ಮಾಡಿದ ಅಪರಾಧದಿಂದಲೇ ಈ ಗರ್ಭವು 7 ವಿಭಾಗಗಳಾಗಿ ಕತ್ತರಿಸಲ್ಪಟ್ಟಿತು. ನೀನು ಖಂಡಿತವಾಗಿಯೂ ಅಪರಾಧಿಯಲ್ಲ. ಆದರೆ ಗರ್ಭದ ವಿಷಯದಲ್ಲಿ ನೀನು ಮಾಡಿರುವ ಕಾರ್ಯವು ನಮ್ಮಿಬ್ಬರಿಗೂ ಪ್ರಿಯವನ್ನುಂಟು ಮಾಡುವ ಕಾರ್ಯವಾಗಿ ಪರಿಣಮಿಸಲೆಂದು ಆಶಿಸುವೆನು. ಈ 7 ವಿಭಾಗಗಳು ನಿನ್ನ ಅಧೀನದಲ್ಲಿರುವ ಸಪ್ತಮರುತ್ತಗಳ ಸ್ಥಾನಪಾಲಕರಾಗಿರಲಿ. ಗಾಳಿಯೇ ಹೆಗಲಾಗಿ ಉಳ್ಳ ವಾತಸ್ಕಂಧಾಭಿಮಾನಿ ದೇವತೆಗಳಾದ ನನ್ನ ಈ 7 ಮಕ್ಕಳು ಮಾರುದಹ ಎಂದು ನೀನು ಹೇಳಿದ್ದರಿಂದ ಮಾರುತರೆಂದೇ ವಿಖ್ಯಾತರಾಗಿ ದಿವ್ಯ ರೂಪಗಳನ್ನು ಪಡೆದು ಸ್ವರ್ಗದಲ್ಲಿ ಸಂಚರಿಸಲಿ. ಈ 7 ಮಾರುತರಲ್ಲಿ ಒಬ್ಬನು ಬ್ರಹ್ಮಲೋಕದಲ್ಲಿ ಸಂಚರಿಸಲಿ. ಎರಡನೆಯವನು ಮತ್ತು ಅಂತರಿಕ್ಷ ವ್ಯಾಪಕನಾದ ಮಹಾಯಶಸ್ವಿಯಾದ ವಾಯುವೆಂದು ಪ್ರಸಿದ್ಧನಾದ ಮೂರನೆಯವನು ಇಂದ್ರಲೋಕದಲ್ಲಿ ಸಂಚರಿಸಲಿ. ದೇವತೆಗಳಿಗೆ ಸಮಾನವಾದ ರೂಪವುಳ್ಳ ಉಳಿದ ನನ್ನ 4 ಮಕ್ಕಳು ನಿನ್ನ ಆಜ್ಞಾನುಸಾರವಾಗಿ ಪೂರ್ವ, ಪಶ್ಚಿಮ, ದಕ್ಷಿಣ, ಉತ್ತರ ದಿಕ್ಕುಗಳಲ್ಲಿ ನೀನು ಕರೆದಿರುವ ಮಾರುತರೆಂಬ ಅಭಿಧಾನದಿಂದಲೇ ವಿಖ್ಯಾತರಾಗಿ ಸಂಚರಿಸಲಿ. ದಿತಿಯು ಹೇಳಿದ ಈ ಮಾತುಗಳನ್ನು ಕೇಳಿ ಸಹಸ್ರಾಕ್ಷನಾದ ಪುರಂದರನಾದ ಬಲಸೂದನನಾದ ದೇವೇಂದ್ರನು ಬದ್ಧಾಂಜಲಿಯಾಗಿ ಹೇಳಿದನು, ಅಮ್ಮ, ನೀನು ಹೇಳಿದಂತೆ ಎಲ್ಲವೂ ನಡೆಯುವುದು, ಇದರಲ್ಲಾವ ಸಂಶಯವೂ ಇಲ್ಲ. ದೇವರೂಪಿಗಳಾದ ನಿನ್ನ 7 ಮಂದಿ ಮಕ್ಕಳು ಮಾರುತರೆಂಬ ಅಭಿಧಾನದಿಂದ ನಿನ್ನ ಅಪೇಕ್ಷೆಯಂತೆ ಬ್ರಹ್ಮಲೋಕ, ಇಂದ್ರಲೋಕ, ವಿಷ್ಣುಲೋಕ ಮತ್ತು ಪೂರ್ವ, ಪಶ್ಚಿಮ, ದಕ್ಷಿಣ, ಉತ್ತರ ದಿಕ್ಕುಗಳಲ್ಲಿ ಸ್ವೇಚ್ಛೆಯಿಂದ ಸಂಚರಿಸುವರು. ಕುಶಪ್ಲವನ ತಪೋವನದಲ್ಲಿ ತಾಯಿ ಮಕ್ಕಳಿಬ್ಬರೂ ಈ ರೀತಿಯಾಗಿ ಪರಸ್ಪರವಾಗಿ ನಿಶ್ಚಯ ಮಾಡಿಕೊಂಡು ಕೃತಾರ್ಥರಾದೆವೆಂಬ ಸಂತೋಷದಿಂದ ಸ್ವರ್ಗಕ್ಕೆ ತೆರಳಿದರೆಂಬ ಇತಿಹಾಸವನ್ನು ನಾವು ಕೇಳಿದ್ದೆವು. ಈಗ ನಾವಿರುವ ಈ ಪ್ರದೇಶದಲ್ಲಿಯೇ ಇಂದ್ರನು ವಾಸ ಮಾಡುತ್ತಿದ್ದನು. ಈ ತಪೋವನದಲ್ಲಿಯೇ ಹಿಂದೆ ಹೇಳಿದ ರೀತಿಯಲ್ಲಿ ಇಂದ್ರನು ದಿತಿಯನ್ನು ಉಪಚರಿಸುತ್ತಿದ್ದನು.
ನರವ್ಯಾಘ್ರನೇ, ಪೂರ್ವಕಾಲದಲ್ಲಿ ಇಕ್ಷ್ವಾಕುವಿಗೆ ಆಲಂಬುಷ ಎಂಬ ಭಾರ್ಯೆಯರಲ್ಲಿ ಪರಮಧಾರ್ಮಿಕನಾದ ವಿಶಾಲನೆಂಬ ಸುಪ್ರಸಿದ್ಧನಾದ ಮಗನು ಹುಟ್ಟಿದನು. ವಿಶಾಲರಾಜನು ಇದೇ ಸ್ಥಳದಲ್ಲಿ ವಿಶಾಲ ಎಂಬ ಹೆಸರಿನ ಈ ಪಟ್ಟಣವನ್ನು ನಿರ್ಮಿಸಿದನು. ಮಹಾಬಲಿಷ್ಠನಾದ ಹೇಮಚಂದ್ರನು ವಿಶಾಲರಾಜನ ಮಗ. ಹೇಮಚಂದ್ರನ ಅನಂತರ ಅವನ ಮಗನು ಸುಚಂದ್ರನೆಂಬ ಹೆಸರಿನಿಂದ ವಿಖ್ಯಾತನಾಗಿದ್ದನು. ಧೂಮ್ರಾಶ್ವನು ಸುಚಂದ್ರನ ಮಗ. ಧೂಮ್ರಾಶ್ವನಿಗೆ ಸೃಂಜಯನೆಂಬ ಮಗನು ಹುಟ್ಟಿದನು. ಮಹಾಪ್ರತಾಪಶಾಲಿಯಾದ ಶ್ರೀಮಂತನಾದ ಸಹದೇವನು ಸೃಂಜಯನ ಮಗ. ಪರಮಧಾರ್ಮಿಕನಾದ ಕುಶಾಶ್ವನು ಸಹದೇವನ ಮಗ. ಮಹಾತೇಜಸ್ವಿಯಾದ ಮಹಾಪ್ರತಾಪಶಾಲಿಯಾದ ಸೋಮದತ್ತನು ಕುಶಾಶ್ವನ ಮಗ. ಸೋಮದತ್ತನ ಮಗನು ಕಾಕುಸ್ಥ ಎಂಬ ಹೆಸರಿನಿಂದ ಪ್ರಸಿದ್ಧಿಯಾಗಿದ್ದನು. ಮಹಾ ತೇಜಸ್ವಿಯಾದ ದೇವತೆಗಳಿಗೆ ಸಮಾನನಾದ ಶತ್ರುಗಳಿಂದ ಜಯಿಸಲು ಅಸಾಧ್ಯನಾದ ಕಾಕುಸ್ಥನ ಮಗನಾದ ಸುಮತಿ ಎಂಬುವನು ಈಗ ಈ ಪಟ್ಟಣವನ್ನು ಆಳುತ್ತಿದ್ದಾನೆ. ಇಕ್ಷ್ವಾಕು ಮಹಾರಾಜನ ಅನುಗ್ರಹದಿಂದಾಗಿ ಅವನ ವಂಶೀಯರಾದ ವಿಶಾಲಾವಾಸಿಗಳಾದ ರಾಜರು ದೀರ್ಘಾಯುಷ್ಮಂತರು, ಮಹಾತ್ಮರು, ವೀರ್ಯವಂತರು, ಧಾರ್ಮಿಕರೂ ಆಗಿರುತ್ತಾರೆ. ಈ ಪಟ್ಟಣದಲ್ಲಿಯೇ ನಾವು ಈ ರಾತ್ರಿ ಸುಖವಾಗಿ ಮಲಗಿ ವಿಶ್ರಾಂತಿಯನ್ನು ಪಡೆಯೋಣ. ನಾಳೆ ಬೆಳಗ್ಗೆ ಇಲ್ಲಿಂದ ಮಿಥಿಲಾ ಪಟ್ಟಣಕ್ಕೆ ಪ್ರಯಾಣ ಮಾಡೋಣ. ಅಲ್ಲಿ ನೀನು ಪರಮಧಾರ್ಮಿಕನಾದ ಜನಕರಾಜನನ್ನು ನೋಡಬಹುದು. ಹೀಗೆ ಮಾತನಾಡುತ್ತಿರುವಾಗಲೇ ಪರಮಧಾರ್ಮಿಕನಾದ ಸುಮತಿಯು ವಿಶ್ವಾಮಿತ್ರರು ಶಿಷ್ಯರೊಡನೆ ತನ್ನ ಪಟ್ಟಣದ ಕಡೆಗೆ ಬರುತ್ತಿರುವರೆಂಬ ವಾರ್ತೆಯನ್ನು ಕೇಳಿ ಮಂತ್ರಿ ಪುರೋಹಿತರೊಡನೆ ಅರಮನೆಯಿಂದ ಹೊರಬಂದು ವಿಶ್ವಾಮಿತ್ರರನ್ನು ಎದುರುಗೊಂಡು ರಾಜ ಮರ್ಯಾದೆಗಳೊಡನೆ ಮಹರ್ಷಿಗಳನ್ನು ಮತ್ತು ಅವರ ಅನುಯಾಯಿಗಳನ್ನು ಅರಮನೆಯೊಳಕ್ಕೆ ಕರೆದೊಯ್ದನು. ಸುಖಾಸನದಲ್ಲಿ ಉಪವಿಷ್ಟರಾದ ವಿಶ್ವಾಮಿತ್ರರಿಗೂ ಮತ್ತು ಅವರ ಶಿಷ್ಯರಿಗೂ ಮಂತ್ರಿ ಪುರೋಹಿತ ಬಂಧು ಪರಿವಾರ ಸಮೇತನಾದ ಸುಮತಿಯು ಯಥಾವಿಧಿಯಾಗಿ ಸತ್ಕಾರ ಮಾಡಿ ಬದ್ಧಾಂಜಲಿಯಾಗಿ ನಿಂತು ಕುಶಲ ಪ್ರಶ್ನೆ ಮಾಡಿ ಹೇಳಿದನು. ಬ್ರಹ್ಮರ್ಷಿಗಳೇ, ತಾವು ಈ ಪಟ್ಟಣಕ್ಕೆ ಆಗಮಿಸಿರುವುದರಿಂದ ನಾನಿಂದು ನಿಶ್ಚಯವಾಗಿಯೂ ಧನ್ಯನಾಗಿದ್ದೇನೆ, ಅನುಗ್ರಹೀತನಾಗಿದ್ದೇನೆ. ನಿಮ್ಮ ದಿವ್ಯ ದರ್ಶನವಿಂದು ನನಗೆ ಅಯಾಚಿತವಾಗಿ ಪ್ರಾಪ್ತವಾಗಿದೆ. ಆದುದರಿಂದ ನನಗಿಂತಲೂ ಅದೃಷ್ಟಶಾಲಿಯಾದವನು ಖಂಡಿತವಾಗಿಯೂ ಬೇರೊಬ್ಬನಿರಲಾರನು. ಇಲ್ಲಿಗೆ 47ನೇ ಸರ್ಗವು ಮುಗಿಯಿತು.